ಹ್ಞೂ ಹ್ಞೂ ಅಂದ್ರೆ ಜಳಕ ಮಾಡ್ಲಿಕ್ಕೆ ಎರಡು ಥರ ಅನುಕೂಲ ಆಗಲಿ ಅಂತೇಳಿ ಮಾಡ್ಯಾರ.
ಅಂದರೆ ಸುಮಾರು ರಾಮ ವನವಾಸಕ್ಕೆ ಹೋಗುವತ್ನಾಗ ಈ ಒಂದು ಪ್ರದೇಶದೊಳಗೆ ಇಲ್ಲಿ ಇದ್ದ, ಇಲ್ಲಿ ವಾಸ ಮಾಡಿದ್ರು ಅಂತ ತಿಳ್ಕೊಂಡು ಹೇಳ್ತಾರೆ.
ಹ್ಞೂ ಯಾರ ಮುಂದೆ ಯಾರ ಕೇಳಲ್ಲಕ್ರಿ, ವ್ಯವಹಾರ ಮಾಡೋ ಟೈಮ್ದಾಗ ಉಸುರದೇವು.
ಅವಾಗ ಈ ಸಂದರ್ಭದಾಗ ಏನದ, ಇಲ್ಲಿ ಪ್ರತಿನಿತ್ಯ ಪೂಜೆ ಸಲುವಾಗಿ ಶಿವಲಿಂಗ ಸ್ಥಾಪನೆ ಮಾಡಿದ, ನೀರಿನ ಹೊಂಡಗಳ ನಿರ್ಮಾಣ ಮಾಡಿದ್ರು.
ಶಿವಲಿಂಗ ಆಯ್ತು ರೀ, ಏನಾಗಿಲ್ಲ. ನಾನು ಈ ಕಡೆ ಇದೀನಿ, ನೀವು ಎಂದು ಬರ್ತೀರಿ ಹೇಳ್ರಿ.
ಆಮೇಲೆ ಆ ಕಡೆ ಎಲ್ಲ ಈ ಹಳ್ಳದಾಗ ಆನೆ, ಒಂಟಿ, ಕುದುರೆಗಳ ಕುರು ಅದಾವ ಅಂತ ತಿಳ್ಕೊಂಡು ಹೇಳ್ತಾರೆ.
ಇನ್ನೊಂದು ಸಲ ಮಾತಾಡ್ರಿ, ಯಾರ್ಯಾರಿದ್ರು ಹೊಸೂರ್ನ ಕರ್ಸುನು.
ಸೊ ಅದಕ್ಕೆ ಇದು ಇತಿಹಾಸ ಪ್ರಸಿದ್ಧವಾದಂಥ ಮತ್ತು ಅಷ್ಟೇ ಭಾವೈಕ್ಯತೆ ಹೊಂದಿದಂಥ ಒಂದು ಜಾಗ ಇದು. ಇಲ್ಲಿ ಸುಮಾರು ಇಲ್ಲಿ ದೇವರಹಿಪ್ಪರಗಿ, ಆಮೇಲೆ ಶಿವನಿಗೆ, ಪಡಗಾನೂರ, ಮುಳಸಾವಳಗಿ ಎಲ್ಲ ಜನರು ಜಾತ್ರೆಗೆ ಇಲ್ಲಿ ಬಂದು ಶ್ರಾವಣದ ಶ್ರಾವಣದ ಮೂರನೇ ಸೋಮವಾರ ಅಥವಾ ನಾಲ್ಕನೇ ಸೋಮವಾರ ಇಲ್ಲಿ ಒಂದು ಜಾತ್ರೆ ಆಗ್ತದೆ. ಸೊ ಇದು ಈಗಾಗಲೇ ಇದು ಪುರಾತತ್ವ ಇಲಾಖೆ ಒಳಗೆ ಇದರದ್ದು ಎಲ್ಲ ಇತಿಹಾಸ ಇದ್ರ ಬಗ್ಗೆ ಐತಿ. ಆಮೇಲೆ ನೂಲಿ ಚಂದಯ್ಯನವರು ಕೂಡ ಹನ್ನೆರಡನೇ ಶತಮಾನದ ಶರಣ, ಅವರು ಕೂಡ ಇಲ್ಲಿ ಇದ್ದಂಥ ಕೆಲವೊಂದು ಇತಿಹಾಸ ಹೇಳ್ತದೆ. ಅದಕ್ಕೆ ಅವರು ಇರೋ ಸಲುವಾಗಿನೇ ಒಂದು ಇಲ್ಲಿ ಕಂಬದ ಒಂದು ಇದು ಕಟ್ಟಿದ್ರು, ಮಂಟಪ ಐತಿ, ಅವರು ಇಲ್ಲಿ ವಾಸ ಮಾಡ್ತಿದ್ರು ಅಂತ ಹೇಳ್ತಾರೆ. ಸೊ ಆಮೇಲೆ ಅಲ್ಲಿ ಬಸ್ ಸ್ಟ್ಯಾಂಡ್ ಹತ್ರನೂ ಕೂಡ ಒಂದು ನೂಲಿ ಚಂದಯ್ಯನ ಕುರು ಅಲ್ಲಿನೂ ಅದಾರೆ ಇದ್ರದ್ದು. ಇಷ್ಟು ಇದ್ರ ಬಗ್ಗೆ ಮಾಹಿತಿ ಇದೆ. ಆದ್ರೆ ಇದು ಏನಾಗ್ಯದ್ರೆ ಈಗ ಎಲ್ಲ ಗ್ರಾಮಸ್ಥರು ಬರೋದ್ರಿ, ಒಂದು ದಿವಸ ಜಾತ್ರೆ ಬರ್ತಾರೆ ಮತ್ತೆ ಹೋಗ್ಬಿಡ್ತಾರೆ. ತದನಂತರ ಇಲ್ಲಿ ಯಾರು ಇದ್ರ ಬಗ್ಗೆ ಅಷ್ಟು ಕಾಳಜಿ ತಗೊಳಂಗಿಲ್ಲ. ಇದು ಸ್ವಲ್ಪ ಸುಮಾರು ಶ್ರೀರಾಮ ಇಲ್ಲಿ ಇದ್ದು ಹೋಗಿದಂಥ ಒಂದು ಪ್ರದೇಶ ಇರೋದ್ರಿಂದ ಇದು ಪುನರುಜ್ಜೀವನಗೊಳ್ಳಬೇಕಾಗಿದೆ. ಸೊ ಇದ್ರದ್ದು ಇತಿಹಾಸ ಇನ್ನೂ ನಾವು ಅದರ ಇತಿಹಾಸ ಇದ್ರ ಬಗ್ಗೆ ಅಧ್ಯಯನ ಮಾಡಬೇಕಾದಂಥ ಒಂದು ಅವಶ್ಯಕತೆ ಇದೆ. ಈಗಾಗಲೇ ಇಲ್ಲಿ ಬಿಜಾಪುರದಲ್ಲಿ ಮಹಿಳಾ ವಿಶ್ವವಿದ್ಯಾಲಯ ಇರೋದ್ರಿಂದ ಆ ಮಹಿಳಾ ವಿಶ್ವವಿದ್ಯಾಲಯದ ಏನು ಸಾಕಷ್ಟು ಅಧ್ಯಯನ ಪೀಠಗಳದಾವೆ. ಅವರು ಬಂದು ಏನಾದರೂ ಇದ್ರ ಕಡೆ ಉತ್ಖನನ ಮಾಡಿಕೊಂಡು ಇಲ್ಲಿದ ಇತಿಹಾಸನ ಇನ್ನೂ ಹೆಚ್ಚಿನ ಒಂದು ಅಧ್ಯಯನ ಮಾಡಿದರೆ ಸಾಕಷ್ಟು ಅಂಶಗಳಿಲ್ಲಿ ಬೆಳಕಿಗೆ ಬರ್ತಕ್ಕಂಥ ಒಂದು ಸಾಧ್ಯತೆ.